ಕಿರುತೆರೆಯಲ್ಲಿ Super star jk ಅಂತಾನೆ ಇವರು ಫೇಮಸ್. Jayaram Karthik ಅಶ್ವಿನಿ ನಕ್ಷತ್ರ ಮೂಲಕ ಕಿರುತೆರೆಯಿಂದ ಜರ್ನಿಯನ್ನು ಶುರು ಮಾಡಿದ್ರು. ಆಮೇಲೆ ಗೊತ್ತಾಗಿದೆ ಎಷ್ಟರ ಮಟ್ಟಿಗೆ ಫೇಮಸ್ ಆದ್ರು ಅಂತ. ಕನ್ನಡದ ಧಾರಾವಾಹಿಗಳಲ್ಲಿ ಇವರು ಹೆಚ್ಚಾಗಿ ನಟಿಸಿಲ್ಲ, ಕೇವಲ ಒಂದೇ ಧಾರಾವಾಹಿಯಲ್ಲಿ ಮಿಂಚಿದ್ದು. ಆಮೇಲೆ ಇವರು ಸಿನಿಮಾ ರಂಗಕ್ಕೆ ಹೊರಟೋದ್ರು. ನಾಲ್ಕೈದು ಸಿನಿಮಾಗಳಲ್ಲಿ ನಟಿಸಿದ್ರು, ತಕ್ಕ ಮಟ್ಟಿಗೆ ಓಡಿತು ಅಷ್ಟೇನೆ. ಕನ್ನಡದಲ್ಲಿ ಎಷ್ಟು ಫೇಮಸ್ ಆಗಿದ್ದಾರೋ ಅದೇ ರೀತಿ ಹಿಂದಿ ಧಾರಾವಾಹಿಯಲ್ಲೂ ಕೂಡ ಫೇಮಸ್ ಆಗಿದ್ದಾರೆ. ಅಲ್ಲಿನ ಸದ್ಯಕ್ಕೆ ಹೊಸ ಧಾರಾವಾಹಿಯಲ್ಲಿ ಇದೀಗ ನಟನೆ ಮಾಡ್ತಿದ್ದಾರೆ. ಅಲಿಬಾಬಾ ಎಂಬ ಹೊಸ ಧಾರಾವಾಹಿ ಬರ್ತಿದೆ. ಈ ರೀತಿಯ ಒಂದು ಧಾರಾವಾಹಿಯಲ್ಲಿ ಈಗ ನಟನೆ ಮಾಡುತ್ತಿದ್ದಾರೆ Jayaram Karthik. ಜಿಮ್ ಮಾಡುವುದು, ವರ್ಕೌಟ್ ಮಾಡುವುದು ಅಂದ್ರೆ ತುಂಬಾನೇ ಇಷ್ಟ Jayaram Karthik ಅವರಿಗೆ. ಜೆ ಕೆ ಅವರ ಲವರ್ನ ನೋಡ್ಬೋದು, ಅಪರ್ಣಾ ಅಂತ. ಸೊ ಅಪರೂಪದ ಕ್ಷಣಗಳನ್ನು ನೀವಿಲ್ಲಿ ಗಮನಿಸಬಹುದು. ಒಳ್ಳೆ ಟ್ರಿಪ್ ಹೊಡಿತಾರೆ. ಆ ಸಮಯದಲ್ಲಿ ತೆಗೆದಿರುವಂಥ ಫೋಟೋಸ್ ಇವು. ಅಪರ್ಣ ಅವ್ರಿಗೂ ಕೂಡ ಜೆ ಕೆ ಅವರು ಅಂದರೆ ತುಂಬಾನೇ ಇಷ್ಟ. ಸಾಕಷ್ಟು ಫೋಟೋಸ್ಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಿರ್ತಾರೆ. ಅದೇ ರೀತಿ ಆದಷ್ಟು ಬೇಗ ಮದುವೆ ಆಗುವುದಾಗಿ ತಿಳಿಸಿದ್ದಾರೆ. ಇನ್ನು ಡೇಟ್ ಕೂಡ ರಿವೀಲ್ ಮಾಡಿಲ್ಲ. ಯಾವಾಗ ಮದುವೆ ಆಗ್ತಾರೋ ಅಂತ ಕಾದು ನೋಡಬೇಕು. ಅಪರೂಪದ ಕ್ಷಣಗಳು ಹೇಗಿದೆ? ನಿಮಗೂ ಕೂಡ ಈ ಜೋಡಿ ಇಷ್ಟವಾಯ್ತಾ? ನಿಮ್ಮ ಅನಿಸಿಕೆನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಪ್ರತಿಯೊಬ್ಬರಿಗೂ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.